ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ನನ್ನ ಹೆಸರು ಶಿವ ಅಂತ ಹೇಳಿ.
ಹಾಂ.
SVR company ನಮ್ಮದು, ಮಹಾಲಕ್ಷ್ಮಿ ಆಗ್ರೋ ಕೇಂದ್ರ ರಾಂಪುರ ವತಿಯಿಂದ ಬಂದಿರಿ ನಾವು.
ಹಾಂ.
ನಿಮ್ಮ ಹೆಸರು?
ನಮ್ಮ ಹೆಸರು ಮಾಳಪ್ಪ.
ಮಾಳಾಪ್ ರೀ. ಅಡ್ರೆಸ್ ರೀ?
ಹಿರೇಕುರುಬರ.
ಹಿರೇಕುರುಬ ರೀ. ಊರು?
ರಾಂಪುರ್.
ರಾಂಪುರ ರೀ.
ಹ್ಞೂ.
ಕಬ್ಬು ಹಚ್ಚಿ ಎಷ್ಟು ದಿನ ಐತ್ರಿ?
ಕಬ್ಬು ಹಚ್ಚಿ ಒಂದು 4-5 ತಿಂಗಳಾಯ್ತು.
4-5 ತಿಂಗಳು ಐತ್ರಿ.
ಹಾಂ.
ಗೊಬ್ಬರ ಯಾವ್ದು ಹಾಕೊಂಡಿರಿ?
Empower ತಳಿ ಹಾಕೀವಿ ನೋಡ್ರಿ.
Empower ರೀ.
ಹಾಂ.
ಮತ್ತು ರೀ?
ಅದೇ Empower ಹೀರೆ ಹಾಕೀವಿ.
ಹೀರೆ ಹಾಕಿರಿ.
ಹ್ಞೂ.
ಹ್ಞೂ ಹ್ಞೂ.
ಹೊಸ ಥರ ಮಿಕ್ಸ್ ಮಾಡಿ ಹಾಕೀವಿ.
ಹೊಸ ಮಿಕ್ಸ್ ಥರ ಮಿಕ್ಸ್ ಮಾಡಿ ಹಾಕಿರಿ.
ಹಾಂ.
ಹಾಂ, ಎರಡನೇ ಡೋಸ್ ರೀ?
ಎರಡನೇ ಡೋಸ್ನು ಅದೇ ಹಾಕೀವಿ ನಾವು.
Empower ಹೀರೆ ಹಾಕಿರಿ.
ಹಾಂ.
ಹಾಂ ಹಾಂ. ಗೊಬ್ಬರ ಎಲ್ಲ ಎಲ್ಲಿ ತಂದಿರಿ ಇದಕ್ಕೆ?
ಇದು ಇಲ್ಲಿ ಪೆಟ್ರೋಲ್ ಪಂಪ್ ಅಂತಾರೆ.
ಅಲ್ಲಿ ಮಹಾಲಕ್ಷ್ಮಿ ಅಗ್ರೋ ಕೇಂದ್ರ ರಾಂಪುರ ಬಲ್ರಿ.
ಹಾಂ ಹಾಂ.
ಅವ್ರ ಬಳಿ ತಂದಿರಿ?
ಅವ್ರ ಬಳಿ ತಂದೀನಿ ರೀ.
ಅವ್ರ ಬಳಿ ತಂದ್ರಿ, ಅವ್ರಿಗೆ ಹೇಳಿ ಕೊಟ್ಟು ಹಾಕಿರಿ.
ಹಾಂ.
ಹಾಂ, ಮತ್ತು
ಇದು ಒಯ್ದು ಹಾಕಪ್ಪ, ರಿಸಲ್ಟ್ ನೋಡಕತ್ತಿ ಹೆಂಗೆ ಬರ್ತದ ಅಂದ್ರಿ ಅವರು.
ಹಾಂ ರೀ.
ಯಾಕಲ್ ತೋರಿ ಅಂತಂದೆ.
ಹಾಂ ರೀ.
ರಿಸಲ್ಟ್ ಅವ್ರು ಅಂದಂಗೆ ಚಲೋ ಬಂದದ ರೀ ಸರಿ.
ಚಲೋ ಬಂದ್ರಿ.
ಚಲೋ ಬಂದದ.
ಅವರೇ ಹೇಳ್ಯಾರ ನೀವು ಬ್ಯಾಡ ಅಂದ್ರು.
ಅವರೇ ಹೇಳ್ಯಾರ ಮಾಹಿತಿ.
ಹಾಂ ಹಾಂ.
ನಾ ಅಂದಿಲ್ರಿ ಗೊಬ್ಬರ ಅದು ಕೊಡು ಇದು ಕೊಡು ಅಂದ. ನಿಮ್ಮ ನನ್ನ ಭರೋಸೆ ಮೇಲೆ ಒಯ್ಯೋದು Empower ಗೊಬ್ಬರ.
ಹಾಂ ರೀ. ಹಾಂ ರೀ.
ಈ ಸಾರಿ ಹಾಕಿ ನೋಡು, ಗಡ್ಡಿ ನೋಡಿತದ, ಕಬ್ಬುನು ಪಿಂಡ ಆತದ ಅಂತ ಹೇಳಿದ್ರು.
ಹಾಂ. ಹಾಂ. ಹಾಂ ರೀ.
ಅದೇ ತಂದು ಹಾಕೀನಿ ರೀ, ಆದರೂ ಕಬ್ಬ ಚಲೋ ಆಗ್ಯದ ರೀ.
ಚಲೋ ಆಗ್ಯದ ರೀ.
ಹ್ಞೂ.
ಹ್ಞೂ ಹ್ಞೂ. ಮತ್ತು ಈ ಸದ ಕಬ್ಬು ಸಣ್ಣ ಕನ್ನಡ ಪಿಂಡ್ ಬಂದಿರ್ಬೇಕ್ರಿ ಈಗ.
ಹಾಂ, ಪಿಂಡ್ ಆಗ್ಯದ ರೀ ಸರ್.
ಹಾಂ.
ಬಡ್ಡೆ ಪಿಂಡ ಅವ್ರಿ ಗಣಿಕೆ.
ಗಣಿಗೆ ಪಿಂಡವ್ರಿ, ಗಣಿಕೆ ಸೈಜು ಬಂದವ್ರಿ.
ಹಾಂ. ಹಾಂ ರೀ.
ಹಾಂ ರೀ. ಎಷ್ಟು ಎಕರೆ ಅದ ಸರ್ ಇದು?
ಒಂದು 3 ಎಕರೆ ಅದ.
3 ಎಕರೆ ಅದ ರೀ.
ಹಾಂ.
ಹಾಂ ಹಾಂ. ಮತ್ತು ಎಣ್ಣೆ ಪಿಣ್ಣೆ ಯಾವ ಹೊಡೆದ್ರೇನು ರೀ ಕಬ್ಬಿಗೆ?
ಎಣ್ಣೆ ಯಾವ ಹೊಡೆದಿಲ್ಲ ರೀ, ಕಬ್ಬಿನ ಎಣ್ಣೆನೇ ಹೊಡೆದಿಲ್ಲ ರೀ.
ಬರ ಒಟ್ಟೆ ಎಣ್ಣೆನೇ ಇಲ್ಲ ರೀ?
ಎಣ್ಣೆನೇ ಇಲ್ಲ.
ಬರೇ ಗೊಬ್ಬರದ ಮೇಲೆ ಕಂಟ್ರೋಲ್ ಮಾಡಿದ್ರಲ್ಲ.
ಗೊಬ್ಬರ ಮೇಲೆ ಕಂಟ್ರೋಲ್ ಮಾಡ್ಕೊತಿದ್ದೀವಿ ರೀ.
ಹಾಂ ರೀ. ಮತ್ತು ಈಗ ನೆಕ್ಸ್ಟ್ ಡೋಸ್ ಇದು ಗೊಬ್ಬರ ಹಾಕ್ತೀರೇನು ರೀ ಈಗ?
ಹಾಂ, ಹಾಕ್ತೀರಿ ಸರ್.
ಹಾಕ್ತೀರಿ.
ಹಾಂ.
ಹ್ಞೂ ಹ್ಞೂ. ಇದು ಗೊಬ್ಬರ ಎಲ್ಲಿ ತಂದಿರಿ ಇದು?
ಇದು ಪೆಟ್ರೋಲ್ ಪಂಪ್ ಅಂತಾರ ಕುಂಬಾರಗೌಡ ಏನೋ ಅದಲ್ಲ.
ಹಾಂ ರೀ, ಮಹಾಲಕ್ಷ್ಮಿ ಅಗ್ರೋ ಕೇಂದ್ರ.
ಮಹಾಲಕ್ಷ್ಮಿ ಅಲ್ಲೇ ತಂದೀವಿ.
ಅಲ್ಲೇ ತಂದಿರಿ.
ಹಾಂ.
ಅವ್ರು ಹೇಳ್ದಂಗೆ ತಂದಿರಿ.
ಅವ್ರು ಹೇಳ್ದಂಗೆ ತಂದೀವಿ ರೀ. ಈ ಸಾರಿನೂ ಅವ್ರು ಹೇಳ್ದಂಗೆ ತರ್ತೀವಿ ರೀ ನಾವು.
ಈ ಸಲ ಅವ್ರು ಹೇಳ್ದಂಗೆ ತರ್ತೀರಿ.
ಹಾಂ ರೀ, ಫೋಟೋ ಗಿಟೋ ಹೊಡ್ಕೊಂಡು ಹೋಗಿ ತೋರಿಸ್ತೇನೆ ರೀ ಅವ್ನಿಗೆ.
ಹಾಂ ರೀ.
ತೋರಿಸಿ ಆನಂತರ ಅವ ಯಾವ್ದು ಹಾಕಂತಾನ ಅದೇ ಹಾಕಿ ಬಿಡ್ತೇನೆ ರೀ ಸರ್.
ಹಾಂ ರೀ. ಅದೇ ಹಾಕ್ತೀರಿ.
ಹಾಂ.
ಹಾಂ ಹಾಂ. ನಿಮ್ಮಂತ ರಿಸಲ್ಟ್ ಬಂದಲ್ಲ ರೀ?
ಹಾಂ.
ನಿಮ್ಮಂತ ರಿಸಲ್ಟ್ ಬಂದಲ್ಲ ರೀ?
ಹಾಂ, ರಿಸಲ್ಟ್ ಚಲೋ ಬಂದದ ರೀ ಸರ್.
ಚಲೋ ಬಂದ ರೀ.
ಹ್ಞೂ, ಹೋದ ವರ್ಷಕ್ಕಿಂತ ಈ ವರ್ಷ ರಿಸಲ್ಟ್ ಚಲೋ ಬಂದದ.
ಈ ವರ್ಷ ಚಲೋ ಬಂದ ರೀ.
ಹ್ಞೂ.
ಇದು ಕಬ್ಬು ಎಷ್ಟು ಎಕರೆ ಅದ ರೀ ಇದು?
ಈ 3 ಎಕರೆ ಅದ.
3 ಎಕರೆ ರೀ.
ಹ್ಞೂ.
ಮತ್ತು ಅಲ್ಲಿ ಕಬ್ಬು ರೀ?
ಎಲ್ಲ ಹಿಡಿದೆ 3 ಎಕರೆ ಅದ.
ಎಲ್ಲ ಹಿಡಿದು 3 ಎಕರೆ ರೀ.
ಹ್ಞೂ.
ಆ ಕಬ್ಬು ಎಕರೆ ಗೊಬ್ಬರ ರೀ?
ಎಲ್ಲ ಒಟ್ಟಕ್ಕೆ ಹಾಕಿವ್ರಿ, ಒಟ್ಟಕ್ಕೆ ಮಿಕ್ಸ್ ಮಾಡಿ ಒಟ್ಟಕ್ಕೆ ಅಲ್ಲಿ ಹಿಡ್ದು ಇಲ್ಲಿ ತನಕ ಒಕ್ಕೋತ ಬಂದ್ಬಿಟ್ಟಿರಿ ನಾವು.
ಹಾಂ.
ಹ್ಞೂ, ಒಟ್ಟು.
ಇದು ಕಬ್ಬು ನಿಮ್ದೇನು ರೀ ಇದು?
ಇದು ಎಲ್ಲ ನಮ್ದೇ ರೀ ಸರ, 3 ಎಕರೆ ಅದ ಒಟ್ಟೆ.
3 ಎಕರೆ ರೀ.
ಹಾಂ.
ಹಾಂ ಹಾಂ. ಇದು ಎಷ್ಟು ತಿಂಗಳು ಬೆಳೆ ರೀ?
ಇದೊಂದು 4-5 ತಿಂಗಳು ಬೆಳೆ ಐತ್ರಿ ಸರ್.
4 ತಿಂಗಳು ಇದು ಬೆಳೆ ರೀ ಇದು.
ಹಾಂ.
ಹಾಂ, ಇದು ಕಬ್ಬು ಹೆಂಗೆ ಬಂದ್ರಿ?
ಇದು ಕಬ್ಬು ನೋಡ್ರಿ, ಒಂದು ಬೆಳಿಗ್ಗೆ ಒಂದು 10-15 ಗಡ್ಡಿ ಹೊಡೆದು ನೋಡ್ರಿ.
10-15 ಗದ್ದೆ ಹೊಡೆದ್ರಿ?
ಹಾಂ ರೀ.
ನೋಡಿ ಮೆಣಸ್ರಲ್ಲ.
ಎರಡು ಸಲ ಲೆಕ್ಕನೇ ಇಲ್ರಿ ಸರ್, ಅದು ಒಂದು ಗದ್ದಿಗೆ ಒಳ್ಳೆ ಒಂದು 20-30 ಆತಾವು.
ಹಂಗವ್ರಿ ಇವು?
ಹಾಂ ರೀ.
ಹಾಂ.
ಅದು ನೋಡ್ರಿ, ಅದು ಎಷ್ಟು ಸುಳ್ಳಿ.
ಇದಕ್ಕೆ ಯಾವ ಗೊಬ್ಬರ ಹಾಕಿರಿ? ಇದಕ್ಕೆ ಅಲ್ಲಿ ಹಾಕಿ ಅದೇ ಹಾಕಿರಿ?
ಅದೇ ಗೊಬ್ಬರ ರೀ.
ಹಾಂ ರೀ.
ಎಲ್ಲ 3 ಎಕರೆಗೆ ಪೂರಾ ಮಿಕ್ಸ್ ಮಾಡಿ ಅದೇ ಗೊಬ್ಬರ ಚೆಲ್ಲಿಬಿಟ್ಟಿವಿ ನೋಡ್ರಿ.
ಹಾಂ, ಈ ಕಬ್ಬನು ಗಣಕಿನೂ ಸೈಜ್ ಬಂದ್ರಿ ಈಗ, ಪಿಂಡು ಬಂದ್ರಿ ಈಗ.
ಹಾಂ ಹಾಂ ರೀ ಸರ್.
ಹ್ಞೂ.
ಪೊಟ್ಯಾಶ್ ಹಾಕಿನ ಚಲೋ ಬಂದದ ನೋಡ್ರಿ.
ಹಾಂ ರೀ. ಮತ್ತು ಬೇರೆ ಹತ್ರ ಏನು ಹೇಳ್ತೀರಿ ಈ ಗೊಬ್ಬರ ಬಗ್ಗೆ?
ಹಾಂ ರೀ.
ಬೇರೆ ಹತ್ರ ಏನು ಹೇಳ್ತೀರಿ ಗೊಬ್ಬರ ಬಗ್ಗೆ? ಹಾಕೋತ ಹೇಳ್ತೀರಿ ಏನು ಬ್ಯಾಡ ಹೇಳ್ತೀರಿ, ಹೆಂಗೆ ರೀ ಇದು?
ಏ ಬೇರೆದವ್ರಿಗೆ ಇಂಥ ಗೊಬ್ಬರ ಹಾಕ್ರಿ, ಕಬ್ಬು ಚಲೋ ಬರ್ತದೆ ಹೇಳ್ತೀವಿ ನಾವು.
ಚಲೋ ಬರ್ತಲ್ಲ ರೀ?
ಹಾಂ, ಈ ವರ್ಷ ನಾವು ಹಾಕಿವಿ, ರಿಸಲ್ಟ್ ಚಲೋ ಬಂದದ.
ಹಾಂ ರೀ.
ಮತ್ತು ನೀವು ಹಾಕ್ರಿ ನೋಡ್ರಿ, ಬೇಕಾರ ರಿಸಲ್ಟ್ ಭಾರಿ ಬರ್ತದೆ ಹೇಳ್ತೀನಿ ರೀ.
ಭಾರಿ ಬರ್ತದೆ ಹೇಳ್ತೀರಿ.
ಹಾಂ ರೀ.
ನಿಮ್ಮಂತ್ರ ರಿಸಲ್ಟ್ ಬಂದಲ್ಲ ರೀ?
ಹಾಂ, ನಮಗೆ ರಿಸಲ್ಟ್ ಬಂದದ ರೀ.
ಹಾಂ, ಈಗ ನೋಡ್ಬೋದು ಇಲ್ಲಿ ಗೊಬ್ಬರ ಹಾಕಿಂದ ಗಬ್ಬಿ ಮರಿಗಳ ಸಂಖ್ಯೆ ಜಾಸ್ತಿ ಬಂದವ.
ಹಾಂ, ಇಲ್ಲಿ ನೋಡ್ರಿ ಎಷ್ಟು ಬಿಟ್ಟ ಮರಿ, ಈ ಕಡೆ ಬರ್ರಿ.
ಮರಿಗಳ ಸಂಖ್ಯೆ ಅಂತೂ ಎಣ್ಸಕ್ಕೆ ಬರಲ್ಲ, ಅಷ್ಟು ಮರಿಗಳ ಸಂಖ್ಯೆ ಬಂದವ.
ಇಲ್ಲಿ ಬರ್ರಿ ನೋಡ್ರಿ ಎಷ್ಟು ಬಿಟ್ಟಾವ.
ಮತ್ತು ಗಣಕಿ ಸೈಜ್ನು ಆಗ್ಯದ, ಗಣಕಿ ಪಿಂಡ್ ಬಂದದ.
ಈ ಕಡೆ ಬರ್ರಿ, ಈ ಕಡೆ, ಈ ಕಡೆ. ಈ ಕಡೆ ನೋಡ್ರಿ ಗದ್ದೆ ಹೆಂಗೆ ಹೊಡೆದದ. ಇದು ನೋಡ್ರಿ ಮರಿ ಎಷ್ಟು ಬಿಟ್ಟದ ಇದು.
ಹಾಂ.
ಇದು ನೋಡ್ರಿ, ಇದು ಇಷ್ಟು.
ಇದು ರೀ. ಹಾಂ ರೀ.
ಇದು ನೋಡ್ರಿ ಎಷ್ಟು ಅದು ಒಂದೇ ಗದ್ದಿಗೆ ಒಂದು 20 ಮೇಲೆ ಕಬ್ಬು ಇವು.
24 ರೀ.
ಹ್ಞೂ.
ಹ್ಞೂ ಹ್ಞೂ ನಿಮ್ಮಂತ್ರ ರಿಸಲ್ಟ್ ಬಂದಲ್ಲ ರೀ?
ಹಾಂ ಹಾಂ ರೀ, ಬಂದದ ಬಂದದ.
ಹಾಂ, ಇದಕ್ಕೆಲ್ಲ ಗೊಬ್ಬರ ಎಲ್ಲಿ ತಂದ್ರಿ ಇದಕ್ಕೆ?
ಇದಕ್ಕೆ ಇಲ್ಲಿ ಈ ಪೆಟ್ರೋಲ್ ಪಂಪಲ್ಲಿ ಇವ್ರದ್ದು ಅದಲ್ರಿ.
ಕುಂಬಾರ ಅವ್ರದ್ದು ರೀ?
ಹಾಂ, ಕುಂಬಾರವ್ರದ್ದು ರೀ.
ಮಹಾಲಕ್ಷ್ಮಿ ನಗರ ಕೇಂದ್ರ ರೀ?
ಹಾಂ, ಮಹಾಲಕ್ಷ್ಮಿ.
ಅಲ್ಲೇ ತಂದ್ರೆ ಐತ್ರಿ?
ಅಲ್ಲೇ ತಂದೀವಿ.
ಹ್ಞೂ ಹ್ಞೂ ಸರಿ ಆಯ್ತು ರೀ ಅಣ್ಣ.